ನಮಸ್ತೆ, ನಾನು ಗಾಯತ್ರಿ ಶ್ರೀಧರ್, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಮೂರು ರೀತಿಯ ಬ್ರೇಕ್ಫಾಸ್ಟ್ಗಳನ್ನ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಮೆಂತ್ಯದ ಚಪಾತಿ. ಮೆಂತ್ಯದ ಸೊಪ್ಪನ್ನು ತಗೊಂಡು ಅದನ್ನು ಸಣ್ಣಕ್ಕೆ ಹೆಚ್ಕೋಬೇಕು. ಒಂದು ಪಾವು ಗೋಧಿ ಹಿಟ್ಟಿಗೆ ಸ್ವಲ್ಪ ಕಡಲೆ ಹಿಟ್ಟು, ಒಂದು ಚಮಚ ಜೀರಿಗೆ, ಅರಿಶಿಣ, ಸ್ವಲ್ಪ ಮೊಸರು ಹಾಕಿ ಸಣ್ಣಗೆ ಹೆಚ್ಚಿದ ಮೆಂತ್ಯದ ಸೊಪ್ಪನ್ನು ಹಾಕಿ ಅದ್ರ ಜೊತೆಯಲ್ಲಿ ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ನಾದಿ ನಾದಿ ಕಲಿಸ್ಬೇಕು ಹಿಟ್ಟನ್ನು. ಮೆಂತ್ಯದ ಸೊಪ್ಪು ಮೊದಲೇ ಏನು ಬೇಯಿಸ್ಕೊಳ್ಳೋ ಅಗತ್ಯ ಇರಲ್ಲ, ಅದು ಗೋಧಿ ಹಿಟ್ಟಿನ ಜೊತೆ ಕಲಸಿರ್ತೀವಲ್ವ, ಅದು ಕಾವಲಿ ಮೇಲೆ ಬೆಂದರೆ ಒಳ್ಳೆ ರುಚಿಯಾಗಿರುತ್ತೆ. ಡಯಾಬಿಟಿಕ್ ಪೇಷಂಟ್ಗಳಿಗೆ ಇದು ತುಂಬ ಒಳ್ಳೆಯದು, ತುಂಬ ಆರೋಗ್ಯಕರವಾದ ಚಪಾತಿ. ಇದನ್ನು ನಾವು ಒಂದು ಅರ್ಧ ಗಂಟೆ ಮುಚ್ಚಿ ಪಕ್ಕದಲ್ಲಿ ಇಟ್ಟಬೇಕು. ಮತ್ತು ಅದನ್ನು ತೆಗೆದು ನಾನು ಹಿಟ್ಟನ್ನು ಮತ್ತೆ ನೀಟಾಗಿ ಹದ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮೇಲ್ಗಡೆ ಒತ್ಕೊಳ್ಳೋದಕ್ಕೆ ಜಾಸ್ತಿ ಹಿಟ್ಟು ಬೇಕಾಗುತ್ತೆ. ಈಗ ನಾನು ಇದನ್ನು ಚಪಾತಿ ಮಾಡೋದಕ್ಕೆ ಉಂಡೆಗಳನ್ನಾಗಿ ಮಾಡಿ ತಗೋತಾ ಇದ್ದೀನಿ. ನನಗೆ ಒಂದು ಪಾವು ಗೋಧಿ ಹಿಟ್ಟಿನಲ್ಲಿ ಒಂದು 5ರಿಂದ 6 ಚಪಾತಿಗಳಾಗಿದ್ದಾವೆ. ಇದೇ ರೀತಿ ಹೀಗೆ ಉಂಡೆಗಳನ್ನಾಗಿ ಮಾಡಿ ಅದನ್ನು ನಾವು ಚಪಾತಿ ಮಣೆ ಮೇಲೆ ಸ್ವಲ್ಪ ಗೋಧಿ ಹಿಟ್ಟನ್ನು ಮೇಲೆ ಹಾಕಿ ಲಟ್ಟಿಸ್ಬೇಕಾಗುತ್ತೆ. ಇಲ್ಲಾಂದರೆ ಅದು ಲಟ್ಟಣಿಗೆಗೆ ಹಿಡಿಯುತ್ತೆ. ಈ ರೀತಿ ಚಪಾತಿನ ಚೆನ್ನಾಗಿ ಲಟ್ಟಿಸ್ಕೊಂಡು ಮೇಲೆ ಗೋಧಿ ಹಿಟ್ಟು ಆ ರೀತಿ ಬಂದರೂ ಸಹಿತ ಬೆಂದಾಗ ಅದು ನೀಟಾಗುತ್ತೆ, ಏನು ತೊಂದರೆ ಇಲ್ಲ. ಒಲೆ ಮೇಲೆ ಕಾವಲಿ ಇಟ್ಟು ಬಿಸಿ ಕಾವಲಿಗೆ ಎಣ್ಣೆ ಹಾಕಿ ಅದಕ್ಕೆ ನಾವು ಚಪಾತಿನ ಹಾಕಬೇಕು. ಅದು ಮೀಡಿಯಮ್ ಉರಿನಲ್ಲಿ ಸಣ್ಣಗೆ ಬೇಯಬೇಕು, ತಿರುಗಿಸಿ ಹಾಕ್ತಾನೇ ಇರಬೇಕು ಅದನ್ನು. ಸ್ವಲ್ಪ ಎಣ್ಣೆಯಲ್ಲಿ ಅದು ಸಣ್ಣ ಉರಿನಲ್ಲಿ ಬೆಂದಾಗ ಮೆಂತ್ಯದ ಸೊಪ್ಪಿದೆಯಲ್ಲ, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ತುಂಬ ಚೆನ್ನಾಗಿರುತ್ತೆ ಬೆಳಗಿನ ಬ್ರೇಕ್ಫಾಸ್ಟಿಗೆ, ಮಕ್ಕಳ ಲಂಚ್ ಬಾಕ್ಸಿಗೆ. ಮೆಂತ್ಯದ ಸೊಪ್ಪು ಅಂದಾಗ ಮಕ್ಕಳು ಸ್ವಲ್ಪ ತಿನ್ನೋದಕ್ಕೆ ಹಿಂಜರಿತಾರೆ, ಅದರಿಂದನೇ ಸ್ವಲ್ಪ ಅದಕ್ಕೆ ಖಾರ ಮೊಸರು ಎಲ್ಲ ಹಾಕಿದಾಗ ಅಷ್ಟೊಂದು ಗೊತ್ತಾಗೋದಿಲ್ಲ. ಕೆಲವು ಮಕ್ಕಳು ಏನಂದ್ರೂ ಮೆಂತ್ಯ ಅಂದ ತಕ್ಷಣ ಅದು ಬೇಡ ಅನ್ನೋ ಹಾಗೆ ಅವ್ರಿಗೆ ಮನಸ್ಸಿಗೆ ಬಂದ್ಬಿಡುತ್ತೆ, ಏನೋ ಕಹಿ ಅನ್ನೋ ಹಾಗೆ. ಕೆಲವು ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಏನು ತೊಂದರೆ ಇಲ್ಲ. ಇದು ಮಧುಮೇಹಿಗಳಿಗೆ ತುಂಬ ಆರೋಗ್ಯಕರವಾದ ಬ್ರೇಕ್ಫಾಸ್ಟ್. ಮೆಂತ್ಯ ಸೊಪ್ಪಿರೋದ್ರಿಂದ ಮಧುಮೇಹಿಗಳಿಗೆ ತುಂಬ ಒಳ್ಳೆಯದಿದು. ಇದನ್ನು ಈ ರೀತಿ ನಿಧಾನಕ್ಕೆ ನಾವು ತಿರುಗಿಸಿ ಹಾಕಬೇಕು, ಮೀಡಿಯಮ್ ಉರಿನಲ್ಲಿರಬೇಕು. ಮೆಂತ್ಯದ ಸೊಪ್ಪು ನಿಧಾನಕ್ಕೆ ಅದು ಹಿಟ್ಟಿನ ಜೊತೆ ಒಳಗೆ ಬೆಂದ್ಕೋಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವೇನು ನಂಚ್ಕೊಳ್ಳೋದಕ್ಕೆ ಎಕ್ಸ್ಟ್ರಾ ಅಷ್ಟೊಂದು ಮಾಡಬೇಕಾಗಿಲ್ಲ. ಚಟ್ನಿ ಸಪ್ಪೆಯಾಗಿದ್ದರೂ ಆಗುತ್ತೆ, ಮೊಸರಿನ ಜೊತೆ ತಿನ್ಬೋದು, ಹಾಗೇನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ.
ಬೆಳಗಿನ ಬ್ರೇಕ್ಫಾಸ್ಟ್ಗೆ ಒಳ್ಳೆಯ ತಿಂಡಿ ಇದು ಮೆಂತ್ಯದ ಚಪಾತಿ. ನಾನು ತಂಬುಳಿ ಇತ್ತು, ಅದನ್ನು ಇಟ್ಟಿದ್ದೀನಿ, ಅದು ಸಹಿತ ನಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ತಂಬುಳಿ ಮಾಡಿದ್ದೆ, ಅದನ್ನು ನಾನು ಮೆಂತ್ಯದ ಚಪಾತಿ ಜೊತೆಯಲ್ಲಿ ಮಾಡಿದ್ದೀನಿ. ನೆಕ್ಸ್ಟ್ ಬಾಳೆಹಣ್ಣಿನ ಚಪಾತಿ, ಬೆಳಗಿನ ಬ್ರೇಕ್ಫಾಸ್ಟ್ ಇದು ಸಹಿತ. ಒಂದು 2 ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ತೊಗೊಂಡಿದ್ದೀನಿ. ನೀವು ಯಾವ ಬಾಳೆಹಣ್ಣು ಬೇಕಾದರೂ ತೊಗೋಬೋದು. 2 ಬಾಳೆಹಣ್ಣನ್ನು ನಾವು ಅದನ್ನು ಪೀಸ್ ಮಾಡಿ ಮಿಕ್ಸಿನಲ್ಲಿ ಅದನ್ನು ಒಂದು 2 ಸ್ವಿಚ್ ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ಅದು ಚೆನ್ನಾಗಿ ನುಣ್ಣಗೆ ನುರಿಯುತ್ತೆ ಅದು. ಆ ಬಾಳೆಹಣ್ಣಿನ ಪೇಸ್ಟ್ ಇರುತ್ತಲ್ವ, ಅದಕ್ಕೆ ನಾವು ಗೋಧಿ ಹಿಟ್ಟು ಮತ್ತು ಉಪ್ಪು ಹಾಕಿ ಕಲಸುವಂಥದ್ದು. ನೋಡಿ, ಇಷ್ಟು ನೈಸ್ ಆಗಬೇಕದು. ಅದನ್ನು ಒಂದು ಬೌಲ್ಗೆ ತೆಗೆದು ಅದ್ರ ಜೊತೆ ಒಳಗೆ ಸ್ವಲ್ಪ ಉಪ್ಪು, ಒಂದು ಪಾವು ಗೋಧಿ ಹಿಟ್ಟು, ಸ್ವಲ್ಪ ಜಾಸ್ತಿ ಗೋಧಿ ಹಿಟ್ಟು ಹಿಡಿಯುತ್ತೆ. ಒಂದೊಂದು ಬಾಳೆಹಣ್ಣು ತುಂಬ ಹಣ್ಣಾಗಿದ್ದರೆ ಜಾಸ್ತಿ ಹಿಡಿಯುತ್ತೆ ಹಿಟ್ಟು. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಇದು ಕಲಸಿದ ಮೇಲೆ ನಾವೇನು ಹೆಚ್ಚೊತ್ತು ಇಡಬೇಕಾಗಿಲ್ಲ, ಒಂದು 10 ನಿಮಿಷ ಇಟ್ಟರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಇರಬೇಕು. ಇದು ನಮಗೆ ಒಂದು 2 ಬಾಳೆಹಣ್ಣಲ್ಲಿ ನಾನು 1ರಿಂದ 1.25 ಪಾವು ಹಿಟ್ಟು ಹಾಕಿ ಕಲಸಿದ್ದೀನಿ. ಒಂದು 6 ಚಪಾತಿ ಆಗಿದೆ ನನಗೆ ಬಾಳೆಹಣ್ಣಿನ ಚಪಾತಿ. ಈ ಬಾಳೆಹಣ್ಣಿನ ಚಪಾತಿನ ಮಕ್ಕಳ ಲಂಚ್ ಬಾಕ್ಸಿಗೂ ಕೊಡ್ಬೋದು, ಏಕೆಂದರೆ ಮಕ್ಕಳು ಡೈರೆಕ್ಟಾಗಿ ಇವಾಗ ಹಣ್ಣುಗಳನ್ನು ತಿನ್ನೋದಕ್ಕೆ ಇಷ್ಟಪಡಲ್ಲ. ಇದರಲ್ಲಿ ಮೆಗ್ನೀಷಿಯಮ್ ಇರೋದ್ರಿಂದ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಹಾಗಾಗಿ ಈ ರೀತಿ ಚಪಾತಿ ತುಪ್ಪ ಹಾಕಿ ಲಂಚ್ ಬಾಕ್ಸಿಗೆ ಕೊಟ್ಟರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಆಮೇಲೆ ಅದು ಮೆತ್ತಗೆ ಇರುತ್ತೆ, ಅದೇನು ಒರಟಾಗೋದಿಲ್ಲ. ಮಾರನೇ ದಿನ ಸಹಿತ ನಾವು ಒಂದು ಸ್ವಲ್ಪ ಕಾವಲಿ ಮೇಲೆ ಹಾಕಿ ಬಿಸಿ ಮಾಡಿ ತಿನ್ಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಹಿಟ್ಟು ಬೇಕಾಗುತ್ತೆ, ಇದಕ್ಕೂ ಸಹಿತ ಎಕ್ಸ್ಟ್ರಾ ಹಿಟ್ಟುಗಳು ಬೇಕಾಗುತ್ತೆ. ಏಕೆಂದರೆ ಹಿಟ್ಟು ನೈಸಾಗಿದೆ ಮತ್ತು ಸ್ವಲ್ಪ ಮೆತ್ತಗಿದೆ ಇದು, ಹಾಗಾಗಿ ಹಿಟ್ಟು ಬೇಕಾಗುತ್ತೆ. ಒಣ ಹಿಟ್ಟು ಹಾಕಿ ಲಟ್ಟಿಸಿ ಚೆನ್ನಾಗಿ ಇದನ್ನು ಕಾವಲಿ ಮೇಲೆ ಹಾಕಬೇಕು. ತುಪ್ಪದ ಜೊತೆ ನಾವು ಕಾವಲಿ ಮೇಲೆ ಹಾಕಿ ಮೀಡಿಯಮ್ ಉರಿನಲ್ಲಿ ಬೇಯಿಸೋದ್ರಿಂದ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಸಹಿತ ಮಾಡಿ ತಿಂದು ನೋಡಿ, ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಬಾಳೆಹಣ್ಣಿನ ಚಪಾತಿ. ಇದಕ್ಕೂ ಸಹಿತ ಸ್ವಲ್ಪ ಹಿಟ್ಟು ಜಾಸ್ತಿ ಬೇಕಾಗುತ್ತೆ. ಹಿಟ್ಟು ಜಾಸ್ತಿನೇ ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಆದರೂ ಒಳಗಡೆ ಒಳಗಡೆ ಸೇರ್ಕೊಳ್ತಾ ಹೋಗ್ತಾಯಿದೆ ಹಿಟ್ಟು, ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ನಾನು ಕಾವಲಿ ಇಟ್ಟಿದ್ದೀನಿ, ಅದು ಬಿಸಿಯಾಗಿದೆ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಆ ಕಾವಲಿ ಮೇಲೆ ಈ ಲಟ್ಟಿಸಿದ ಬಾಳೆಹಣ್ಣಿನ ಚಪಾತಿಗಳನ್ನು ಮೀಡಿಯಮ್ ಉರಿನಲ್ಲಿ ಇದನ್ನು ಸಹಿತ ಬೇಯಿಸಬೇಕು. ಇದು ನಿಧಾನಕ್ಕೆ ಬೇಯುತ್ತೆ.
ಇದಕ್ಕೂ ಹಿಂದೆ ಮುಂದೆ ಎಲ್ಲ ಕಡೆಯೂ ಸಹಿತ ನಾವು ಸ್ವಲ್ಪ ತುಪ್ಪ ಹಾಕಿ, ಇದು ಲಂಚ್ ಬಾಕ್ಸಿಗೆ ತುಪ್ಪ ಹಾಕಿರೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನು. ಇದನ್ನು ಒಂದು ವಾರದಲ್ಲಿ ಒಂದಿನ ಮಾಡಿಕೊಡ್ಬಹುದು. ಮನೇಲಿದ್ದವರು ಎಲ್ಲರೂ ಸಹಿತ ತಿನ್ಬೋದು. ಇದಕ್ಕೆ ಸ್ವಲ್ಪ ಖಾರ ನಂಚ್ಕೊಳ್ಳೋದಕ್ಕೆ ಅಂತ ಅಷ್ಟೊಂದು ಇದಿಲ್ಲ. ಸ್ವಲ್ಪ ಮೆಣಸಿನ್ಕಾಯಿ ಕಮ್ಮಿ ಹಾಕಿ ಸ್ವಲ್ಪ ಸಪ್ಪೆ ಚಟ್ನಿ ಮಾಡಿದ್ರೆ ಇದು ನಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ತುಪ್ಪದ ಜೊತೆ ನಂಚ್ಕೋಬೋದು, ಒಳ್ಳೆ ಟೇಸ್ಟ್ ಇರುತ್ತೆ. ಬಾಳೆಹಣ್ಣಿನ ಪರಿಮಳ ಇರುತ್ತಲ್ವ, ಅದು ಮೂಗಿಗೆ ಹೊಡಿತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಕಾಲು ಪಾವು ಹಿಟ್ಟು ತೊಗೊಂಡಿದ್ದರಲ್ಲಿ ನನಗೆ 6 ಚಪಾತಿ ಆಗಿದೆ. ಇದನ್ನು ನಾನು ತುಪ್ಪದ ಜೊತೆ ಸರ್ವ್ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ಮೊಸರು ಸಾಸಿವೆನೇ ಮಾಡಿದ್ದೆ ನಾನು. ಆ ಮೊಸರು ಸಾಸಿವೆನೇ ಜೊತೇಲಿ ತಿನ್ಬೋದು, ಚೆನ್ನಾಗಿರುತ್ತೆ. ಆ ಥರನೇ ತಿಂದು ನಾವು ಟೇಸ್ಟ್ ನೋಡಿದ್ದೀವಿ, ತುಂಬ ಚೆನ್ನಾಗಿರುತ್ತೆ. ವಯಸ್ಸಾದವರು ತಿನ್ಬೋದು, ಮಕ್ಕಳು ತಿನ್ಬೋದು. ವಾರದಲ್ಲಿ ಒಂದಿನ ತಿಂಡಿಗೆ ಇದನ್ನು ಮಾಡ್ಕೊಳ್ಬೋದು. ವಾರದಲ್ಲಲ್ಲದೆ ಹೋದರೂ ಒಂದು 10 ದಿನಕ್ಕೊಂದ್ಸರಿ 2 ಬಾಳೆಹಣ್ಣಿದ್ದರೆ ಒಂದು 2-3 ಜನಗಳಿಗೆ ಬೆಳಗಿನ ಬ್ರೇಕ್ಫಾಸ್ಟ್ ಆಗೇ ಹೋಗುತ್ತೆ. ತುಂಬ ಆರೋಗ್ಯಕರ ತಿಂಡಿ ಇದು. ಒಂದ್ಸರಿ ಮಾಡಿ ನೋಡಿ. ನೆಕ್ಸ್ಟ್ ನಾನು ಸೌತೆಕಾಯಿ ಅವಲಕ್ಕಿ ಮಾಡ್ತಾಯಿದ್ದೀನಿ. ಇದು ಸಹಿತ ಬೆಳಗಿನ ಬ್ರೇಕ್ಫಾಸ್ಟ್ಗೆ. ಇದಕ್ಕೆ ನಾವು 3 ಪಾವು ಅವಲಕ್ಕಿ ತೊಗೊಂಡು ಅದನ್ನು ಚೆನ್ನಾಗಿ ಒಂದು 3-4 ಸರಿ ತೊಳೆದಿದ್ದೀನಿ. ಧೂಳು ಜಾಸ್ತಿ ಇರುತ್ತೆ. 3-4 ಸರಿ ಇದನ್ನು ತೊಳೆದು ಇದರ ನೀರೆಲ್ಲದನ್ನು ತೆಗೆದು ನಾವು ಅದನ್ನು ಸೌತೆಕಾಯಿ ಜೊತೆ ಒಳಗೆ ನೆನೆಸ್ಬೇಕು. ಸೌತೆಕಾಯಿ ತುರಿಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಆ ಸೌತೆಕಾಯಿ ತುರಿನ ಈ ನೀರು ಬಸ್ತಿರೋವಂಥ ಅವಲಕ್ಕಿಗೆ ಹಾಕಿ ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನ್ನಷ್ಟು ಸಕ್ಕರೆ, ಉಪ್ಪು ರುಚಿ ಬ್ಯಾಲೆನ್ಸ್ಗೋಸ್ಕರ. ಆಮೇಲೆ ಸೌತೆಕಾಯಿ ಇದ್ರ ಜೊತೆ ಒಳಗೆ ಈಗ ಉಪ್ಪು ಮತ್ತು ಸೌತೆಕಾಯಿ ಅದು ನೀರು ಬಿಟ್ಕೊಂಡೇ ಬಿಟ್ಕೊಳ್ಳುತ್ತೆ. ಅವಲಕ್ಕಿ ನೆನೆಯೋದಕ್ಕೆ ಅದು ಸಾಕಾಗುತ್ತೆ, ಹೆಚ್ಚಿಗೆ ನೀರೇನು ಹಾಕಬೇಕಾಗಿಲ್ಲ. ಇದರಲ್ಲೇ ಚೆನ್ನಾಗಿ ಅರಳ್ಕೊಳ್ಳುತ್ತೆ ಅವಲಕ್ಕಿ. ಇದನ್ನು ಒಂದು 10 ನಿಮಿಷ ಪಕ್ಕಕ್ಕಿಟ್ಟು ಎಣ್ಣೆಗೆ ಸಾಸಿವೆ ಮತ್ತು ಕಡಲೆಬೇಳೆ ಫಸ್ಟ್ ಹಾಕಬೇಕು, ಆಮೇಲೆ ಉದ್ದಿನಬೇಳೆ ಹಾಕಬೇಕು, ಮತ್ತು ಕರಿಬೇವಿನ ಸೊಪ್ಪು, ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಬೇಕು. ಅದು ಬಾಡಿಸಿ ಆದಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕ್ತೀನಿ. ಅದು ಸ್ವಲ್ಪ ಉದ್ದಕ್ಕೆ ಹೆಚ್ಕೋತೀನಿ ನಾನು. ಕೈಗೆ ಸಿಕ್ಕುತ್ತೆ. ಸಣ್ಣ ಸಣ್ಣ ಪೀಸ್ ಮಾಡಿದಾಗ ಕೆಲವರು ಖಾರ ತಿಂದು ಬಿಡ್ತಾರೆ ಮಿಸ್ ಆಗಿಬಿಟ್ಟು. ಹಾಗಾಗಿ ನಾನು ನನ್ನ ಅಭ್ಯಾಸ ಅದು, ನಾನು ಉದ್ದಕ್ಕೆ ಹಸಿರು ಮೆಣಸಿನ್ಕಾಯಿನ 2 ಭಾಗ ಮಾಡೋದಿಲ್ಲ, ಹಾಗೆ ಹೆಚ್ಚುತ್ತೀನಿ. ಅದು ಇಷ್ಟು ಉದ್ದಕ್ಕೆ ಸಿಗಬೇಕು, ಕೈಗೆ ಗೊತ್ತಾಗುತ್ತೆ ಹಸಿರು ಮೆಣಸಿನ್ಕಾಯಿ ಅಂತ ಹೇಳಿ ಅಂತ ನಾನು ಹೀಗೆ ಮಾಡ್ತೀನಿ. ಆಮೇಲೆ ಈರುಳ್ಳಿ ಹಾಕಿ ಬಾಡಿಸ್ಬೇಕು. ಅದೊಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದ ತಕ್ಷಣ ಟೊಮೊಟೊ ಹಾಕಬೇಕು. ಅದನ್ನು ಹಾಕಿ ಚೆನ್ನಾಗಿ ಬಾಡಿಸಿ ಆಮೇಲೆ ಒಂದು ಸ್ವಲ್ಪ ಅರಿಶಿಣ ಹಾಕಬೇಕು.
ಉಪ್ಪು ಫಸ್ಟ್ ಹಾಕಿದ್ದೀವಿ, ರುಚಿ ನೋಡಿ ಉಪ್ಪು ಹಾಕ್ಕೊಳ್ಳೋದು ಒಳ್ಳೆಯದು. ಉಪ್ಪು ಜಾಸ್ತಿ ಆದರೆ ಕಷ್ಟ. ಆಮೇಲೆ ಇದು ನೆನೆಸಿಟ್ಟಂಥ ಅವಲಕ್ಕಿ ಇದೆಯಲ್ಲ, ಅದನ್ನು ಬಾಣಲೆಗೆ ಹಾಕಿ ಈ ಒಗ್ಗರಣೆ ಜೊತೆ ಒಳಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಮಿಕ್ಸ್ ಆದ ಮೇಲೆ ಒಲೆ ಆಫ್ ಮಾಡಿ ಬೇಕಿದ್ರೆ ನೀವು ಲಿಂಬೆಹಣ್ಣು ಹಾಕ್ಕೋಬೋದು ಇಷ್ಟ ಇದ್ದವರು, ಏನು ತೊಂದರೆ ಇಲ್ಲ. ಇಲ್ಲ ಹೀಗೆ ಇದ್ರೂ ಚೆನ್ನಾಗಿರುತ್ತೆ. ಟೊಮೊಟೊ ಅದು ಟೇಸ್ಟ್ ಇದೆಯಲ್ಲ, ಅದು ಚೆನ್ನಾಗಿ ರುಚಿ ಕೊಡುತ್ತೆ. ಚೆನ್ನಾಗಿ ಈ ರೀತಿ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ. ಇದ್ರ ಜೊತೆ ಒಳಗೆ ಚಟ್ನಿ ಇದ್ದರೆ ಒಳ್ಳೆಯದು. ಚಟ್ನಿ ಜೊತೆ ಒಳಗೆ ತಿಂತಾರೆ ಎಲ್ಲರೂ, ತುಂಬ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.